ಇವತ್ತು ನಮ್ಮ Muscat National Day celebration ವ್ಲಾಗ್ಗೆ ಸ್ವಾಗತ. ಇಂದು ಸಂಜೆ ನಮ್ಮ ಫ್ಯಾಮಿಲಿ ಕುರುಮ್ ಬೀಚ್ಗೆ ಹೋದ್ವಿ. ಸೆಲೆಬ್ರೇಷನ್ ನೋಡುವುದಕ್ಕೆ ತುಂಬಾ ಎಕ್ಸೈಟೆಡ್ ಆಗಿದ್ವಿ. ಹೊರಟ ಮೊದಲ ಕ್ಷಣದಿಂದಲೇ ಒಂದು ವಿಷಯ ಕ್ಲಿಯರ್ ಆಯಿತು. ಇವತ್ತು ಟ್ರಾಫಿಕ್ ಅಂದ್ರೆ ನಿಜವಾಗಿಯೂ ಜಾಮ್. ರಸ್ತೆ ಫುಲ್ ಕಾರುಗಳು, horn, music, crowd, but excitement ಮಾತ್ರ ಝೀರೋ ಆಗ್ಲಿಲ್ಲ. ಬೀಚ್ ಹತ್ತಿರ ತಲುಪಿದಾಗ ಪಾರ್ಕಿಂಗ್ ಜಾಗ ಇರ್ಲಿಲ್ಲ. ನಾವು 8 ಗಂಟೆಗೆ ತಲುಪಿದ್ವಿ. ಫೈರ್ವರ್ಕ್ಸ್ 9:30ಗೆ ಅಂದ್ರು. ಸೊ ಕಾಯ್ಬೇಕು ಅಂತ ಗೊತ್ತಾಗಿದ್ರೂ ಒಂದು ಸೆಕೆಂಡ್ ಕೂಡ ಬೋರ್ಡಮ್ ಅನಿಸ್ಲಿಲ್ಲ. ಮಕ್ಕಳಿಗೆ ಅಂದ್ರೆ ಮರಳೇ ಪ್ಯಾರಡೈಸ್. ಬಾಲ್ ಹಿಡಿದು ಸ್ಯಾಂಡ್ ಥ್ರೋ ಮಾಡಿ, ಮಣ್ಣಿನಲ್ಲಿ ಸ್ಲೈಡ್, ಮಣ್ಣನ್ನು ತಲೆ ಮೇಲೆ ಹಾಕೊಂಡು ಆಟ. ಅವರಿಗೆ ಟಯರ್ಡ್ ಅನ್ನೋದೇ ಇರುತ್ತಿಲ್ಲ. ಕ್ರೌಡ್ ತುಂಬಾ ಇದ್ರೂ ಎನರ್ಜಿ ಸೂಪರ್. ಅಲ್ಲಿ ಒಂದು ಅದ್ಭುತ ಸೀನ್. ಸೀ ಮಧ್ಯದಲ್ಲಿ ಶಿಪ್ಗಳು ಲೈನ್ ಆಗಿ ನಿಲ್ಲಿಸಿ ಮೇಲಿಂದ ಸಂಪೂರ್ಣ ಲೈಟ್ಸ್ ಡೆಕೋರೇಷನ್ ಮಾಡಿದ್ರು. ಶಿಪ್ಗಳು ವೇವ್ ಮೇಲೆ ಜಿಂಕು ಜಿಂಕು ಬೆಳಗೋದನ್ನ ನೋಡೋದು ಒಂದು ಸಿನಿಮ್ಯಾಟಿಕ್ ಫೀಲ್. ಅದೇ ನೋಡಿದಾಗ ನಾವು ಫಸ್ಟ್ ತಾನೇ ಎಕ್ಸೈಟ್ಮೆಂಟ್ ಆಗಿ ಅಂದ್ಕೊಂಡ್ವಿ, ಪಟಾಕಿ ಇದರಿಂದ ಬರ್ಸ್ಟ್.
ಅಂತಾನೆ. ಆ ಶಿಪ್ಸ್ ಡೆಕೋರೇಷನ್ ಮೂವ್ಮೆಂಟ್ ಮೇಲೆ ಫೈರ್ ವರ್ಕ್ಸ್ ಹೊರಬರ್ತದೆ ಅಂತ ನಮಗ್ ಫುಲ್ ಅನ್ಸ್ತು. ಆದ್ರೆ ಅದು ನಮ್ ಕಾಂಟಂಪ್ಲೇಷನ್ ಮಾತ್ರ. ಆಕ್ಚುಲಿ ಫೈರ್ ವರ್ಕ್ಸ್ ಬರೇ ಸೈಡ್ ಇಂಡಿನ್ಲೇ ಸ್ಟಾರ್ಟ್ ಆಯ್ತು. Ships decoration special lights attraction ಮಾತ್ರ. 9:20 ಆದ್ಮೇಲೆ ಕ್ರ್ಯಾನ್ ಸೆಟ್ಲ್ ಆಗಿ ಎಲ್ಲರ ಕಣ್ಣು ಸ್ಕೈ ಕಡೆ. ಫೋನ್ಸ್ ರೆಡಿ, ಮಕ್ಕಳು ಪೇರೆಂಟ್ಸ್ ಕೈ ಹಿಡ್ಕೊಂಡು ನಿಂತ್ರು. ಅಚಾನಕ್ ಬೂಮ್! ಮೊದಲ್ ಪಟಾಕಿ ಸ್ಕೈ ಕತ್ತರಿಸಿ ಹಾರ್ತು. ಅಲ್ಲಿ ಕ್ರೌಡ್ ರಿಯಾಕ್ಷನ್ ಅನ್ಬಿಲೀವಬಲ್. ಒಂದೇ ಸಮಯದಲ್ಲಿ ವಾವ್ ಎನ್ನುವ ಗೂಸ್ ಬಂಪ್ಸ್ ಸೌಂಡ್. ಕೆಂಪು, ಹಸಿರು, ಚಿನ್ನದ, ನೀಲಿ, ಆಕಾಶವೇ ಕಲರ್ ಫೆಸ್ಟಿವಲ್ ಆಗ್ಬಿಟ್ಟಿತ್ತು. Fireworks continuous burst, reflection ನೀರ್ನಲ್ಲಿ ಡಾನ್ಸ್ ಆದ್ರು, ಕಿಡ್ಸ್ ಕಣ್ಣಲ್ಲಿ ಸ್ಪಾರ್ಕಲ್, ಎಲ್ಡರ್ಸ್ ಮುಖದಲ್ಲಿ ಸಂತೋಷ್, atmosphere pure magic. National anthem ಬಂದಾಗ ಸೈಲೆನ್ಸ್. ಅದರ ನಂತರ cheers, claps, whistles, celebration peak. ಅಪೂರ್ಣ ವಿರಾಮ್. ಆಲ್ಮೋಸ್ಟ್ 10 ಮಿನಿಟ್ಸ್ ಫೈರ್ ವರ್ಕ್ಸ್ ಮತ್ತು last burst literally mind blowing. ಮುಗಿದ್ಮೇಲೆ ನಾವು ಕೂಲ್ ಆಗಿ ಸೀ ಸೈಡ್ ವಾಕ್ ಮಾಡಿ ಹೊರಟ್ವಿ. ಮತ್ತೊಮ್ಮೆ ಟ್ರಾಫಿಕ್ ಇದ್ರೂ ಈ ಬಾರಿ ಬೇಸರಿಲ್ಲ, because heart full of memories. ಇವತ್ತು ಏನೇ ಸ್ಟ್ರಗಲ್ ಆಗಿದ್ರು, ಪಾರ್ಕಿಂಗ್, ಟ್ರಾಫಿಕ್, ಕ್ರೌಡ್, ಅದ್ರಿಗಿಂತ ಸೆಲೆಬ್ರೇಷನ್ ವರ್ತ್ 100%. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗ್ತದೆ ಅಂತ ನಂಬಿದ್ವಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಮತ್ತೆ ಮೀಟ್ ಆಗೋಣ. ಇಂದಿಗೆ ಬಾಯ್.
ಇಲ್ಲ ಅಲ್ಲ, ಇದನ್ನ ಯಾಕೆ ಅಡ್ಡ ಹೊಡಿತೀಯ?
ಅದು ಎಲ್ಲರೂ ಅವಾಗ ಅದಕ್ಕೆ ಆ ಕಡೆ ಹೋಗಿದ್ದು.
ಯಾರು?
ಅವರೆಲ್ಲ ಆ ಕಡೆ ಹೋಗ್ಲಿಲ್ವಾ ಕೆಲವರು?
ಬಿಡು, ಈಗ ಕಾಣ್ತುಂಟಲ್ಲ, ಏನ್ ಪ್ರಾಬ್ಲಮ್ ನಿಂದು?
ಸೌಂಡ್ ಬರ್ತಾ ಇತ್ತು, ಸೌಂಡ್ ಕೇಳಿಸ್ತೆ.
ನೀ ಸುಮ್ಮನೆ ಇರಲ್ಲ. ಆದ್ರೂ ಈ ಮಂಗಗಳು ಇಡೀ ಬೀಚಲ್ಲಿ ಲೈಟ್ ಹಾಕ್ಬೋದಿತ್ತಲ್ಲ ಅವ್ರಿಗೆ.
ಹಾ,
ಕಾಣ್ತುಂಟ.
ಹತ್ರದಿಂದ ನೋಡೋದೇ ಒಂದು ಖುಷಿ.
ಒಂದು ಹೇಳ್ತಾರಲ್ಲ, ಒಂದು ತೃಪ್ತಿ ಇಲ್ಲದ ಆತ್ಮ ಅಂತ ನೀನೆ. ನನಗೆ ಇನ್ನೊಂದ್ಸತಿ ಕೊರಕರ ಮಾಡಬೇಡ. ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಕಾಣ್ತಾ ಇದೆ.
ಅದೀಗ ನೀನ್ ಪದೇ ಪದೇ ಮಾತಾಡಿದ್ರೆ ಮ್ಯೂಟ್ ಮಾಡ್ಬೇಕಾಗುತ್ತೆ. ಈಗ ಕಾಣಿಸ್ತಿರೋ ಕೇಳಿಸ್ತಿರೋ ಸೌಂಡು ಕೇಳಿಸಲ್ಲ, ವೇಸ್ಟ್ ಆಗುತ್ತೆ.
ಹ್ಮ್.
ಸುಮ್ಮನೆ ಕುತ್ಕೊಂಡು ವಿಡಿಯೋ ಮಾಡು.
ಹಾ, ಸುಮ್ನೆ ಈಗ. ವಾವ್.
ನೋಡು ಚೆನ್ನಾಗಿ
ವಾ ವಾವ್.
ಕೆಳಗಡೆ. ಏನು ಚೂರೇ ಆಗ್ಲಿಲ್ಲ ಅವನು. ಹ್ಮ್ ಚೂರೇ ಆಗ್ಲಿಲ್ಲ.
ಹ್ಮ್.
ಇಲ್ಲಿ ಫೋಕಸ್ ಫೋಕಸ್ ಡೌನ್ ಮಾಡ್ತಾ ಸ್ವಲ್ಪ ಕತ್ತಲಲ್ಲಿ ಕಾಣುತ್ತೆ. ಇಲ್ಲಿ ಫೋಕಸ್ ಇರೋ ನಿಮಿಷ ಅದಾಗ್ತದೆ.
ಅಕ್ಕ ಹೋಗು. ಇವ್ರದ್ದು ಫುಲ್ ಲೈಟ್.
ಆ ಜನಕ್ಲೆಗ್ ಚೂರು ಎದುರು ಪೋಯ.
ಪೋಲಿ ಹೆಂಗ್ ಚಪ್ಪಲ್ ಇಪ್ಪಡತ್ತ ಮೂಲೆ.
ಇಪ್ಪಡು.
ಬ್ಯಾಗ್ ಇಪ್ಪಡು.
ಬ್ಯಾಗ್ಲ ಇಪ್ಪಡು.
ಆಫ್ ಮಾಡಿ, ಅಲ್ಲಿ ಮುಂದೆ ಹೋಗಿ ಇದು ಮಾಡು. ಬೇಟೆ ಆವಡು ಬುಕ್ಕ.
ಪತ್ತೊಂದಿಲ್ಲ ಇಂಬೆನ್ ಮಂಡೆ ಬರೊಂದುಂಡು.
ಕಾಡಿ ಸರಿ ಇತ್ತು ನಾವು.
ಮಲ್ಲ ಅಂಚಿ ಪೋಯಿ ಈ ಅತ್ತ ಪತ್ತಿನ ಯಾವತ್ತು ಲೈವ್ ಅಲ್ಲಿ ನೋಡ್ಬೇಕು.
ನೋಡಿದ್ರೆ ಆಯ್ತು ಲೈವ್ ಅಲ್ಲಿ.
ನೋಡ್ತಿದ್ಯಾ ನೀನ್ ಬಾರಿ?
ಹಾ, ಹಿಂಗೆ ಇಟ್ಕೊಂಡು ನೋಡ್ತಾ ಇದ್ದೀನಿ.
ಏನು? ಯಾರಾದ್ರೂ ಹೋಗ್ತಾ ಇರ್ತಾರೆ. ಅದ್ ನಾವ್ ಇದ್ದಿದ್ದ ಜಾಗನೇ ಸರಿ ಇಲ್ಲ.
ವಾವ್! ತೂಲ ಅಡೇಗೆ ಉಂತುಲೆ ಕೈ ಮಲ್ಲ ಬರೊಂದುಂಡು.
ಎಂಚಿಡ್ದು ಬರೋದಿತ್ತು.
ಹಾ.